ಅದು ಎಷ್ಟು ಐಟಿಗೆಲ್ಲ?
ಇಲ್ಲ ಇಲ್ಲ ರೀ.
ಒಂದು ಹಾಯ್ ಹೇಳ್ರಿ ಎಲ್ಲಾರು.
ನಮಗೆ ಕೆಲಸ ಮಾಡೋ ಮುಂದೆ ಸಿಕ್ಕಿರ್ತಾನ್ರಿ.
ಹಾಂ ಹಾಂ
ಸಿಕ್ಕಾಗ ಅವ ಅವನ ಬೆಲೆ ಗೊತ್ತಾಗಿರ್ತೈತಿ. ಅವ ನಮ್ಮ ಹಂಗಾರ ಅವ ನಮ್ಮ ಅಪ್ಪನ ಅಲ್ಲ, ಅವ ನಮ್ಮ ಅಪ್ಪಗೆ ಮದುವೆ ಆಗಿತ್ತು, ಹಂಗಾರ ಹೆಂಗೆ ಹುಟ್ಟಿದ ಅನ್ನೋದು ನಾನು ಅದನ್ನ ಅವ್ರಿಗೆ ಹೋಗಿ ಹೇಳ್ತೇನೆ.
ಹಾಂ ಹಾಂ.
ಹಾಂ, ಪ್ರತಿಯೊಂದು ತಂದು ಕೊಡ್ತಾರಿಲ್ಲ, ಅವ್ರ ಮಾತು ಕೇಳ್ತಿರಿಲ್ಲ, ಟೀಚರ್ ಮಾತು ಕೇಳ್ತಿರಿಲ್ಲ, ಅನ್ನಕ್ಕೆ ಬೆಲೆ ಕೊಡ್ತೀರಿ ಇಲ್ಲ. ನಮ್ಮಪ್ಪ ಆ ಕೆಲಸ ಮಾಡ್ತಾನ, ನಮ್ಮಪ್ಪ ಈ ಕೆಲಸ ಮಾಡ್ತಾನ ಅಂತ ಬಿಟ್ಬಿಡ್ಬೇಕು. ಅಪ್ಪ ಮಾಡಿದ್ರು ಎದಕ್ಕೆ ಮಾಡ್ತಾನಲ್ಲ, ಒಂದು ತುತ್ತು ಕೂಳಿಗೋಸ್ಕರ ಮಾಡೋದು. ನಾ ಬಂದದ್ದು ಅದಕ್ಕೆ ಏನಲ್ಲ ಅರ್ಥ ನಾ ಹೇಳಿದ್ದು. ಎಂಥ ಶ್ರೀಮಂತ ಅದಾನಪ್ಪ ಅಂದ್ರೆ, MLA MP ಅದಾನಪ್ಪ ಅಂದ್ರೆ ಮೂರು ಹೊತ್ತಿಗಾಗಿನ ದುಡಿಯೋದು ಯಾವ ಮನುಷ್ಯನಾದ್ರೂ ಅಟ್ಟ. ಹಾಂ, ಅರ್ಥ? Thank you.
Sir thanks ರೀ.
ನಾನು ಬರೋದಲ್ಲ.
ಬರತ್ತಲ್ಲ ನೋಡು, ಹೈಟ್ ಮ್ಯಾಕೆ ಏನು ಈ ಕಡೆ ಬಾ.
ಬಾರಮ್ಮ ಈ ಕಡೆ, ಬಾ ಈ ಕಡೆ,
ಜೂಮ್ ಮಾಡು,
ಬರ್ರಿ ಈ ಕಡೆ.
ಜೂಮ್ ಮಾಡು, ಜೂಮ್ ಮಾಡು.
ಇಲ್ಲೋಡಿ ಇಲ್ಲೋಡಿ,
ಅಲ್ಲ.
ಬರ್ರಿ.
ಆಯ್ತು ಬಿಡು. ಮಾರ್ಕ್ ಶೀಟಲ್ಲಿ ಸಿಗ್ನೇಚರ್ ತಗೊಂಡ್ರಾ? ಯಾಕೆ? ನೀನೇ ಮಾಡ್ಬಿಟ್ಯಾ?
ನಾನೇ ಮಾಡ್ತೀನಿ.